ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಲ್ಲಿದೆ ನಮ್ಮನೆ, ಆದರೆ ಹೋಗಬಾರದು ಸುಮ್ಮನೆ. ಹೌದು, ಆತ್ಮಹತ್ಯೆ ಮಹಾಪಾಪ ಅಂತ ಹೇಳತ್ತೆ ನಮ್ಮ ಮಾನವ ಧರ್ಮ. ಆದರೂ ಸಹ ದಿನ ಬೆಳಗಾದ್ರೆ ಪತ್ರಿಕೆಗಳಲ್ಲಿ, ಟಿವಿಯಲ್ಲಿ, ಇಂಟರ್ನೆಟ್ನಲ್ಲಿ ಎಲ್ಲೋ ಒಂದು ಕಡೆ ನಾವು ಆತ್ಮಹತ್ಯೆ ಬಗ್ಗೆ ಕೇಳ್ತಾನೆ ಇರ್ತೀವಿ, ನೋಡ್ತಾನೆ ಇರ್ತೀವಿ. ಇದು ಒಬ್ಬ ಅನಾರೋಗ್ಯದಿಂದ ಬಳಲ್ತಾ ಇರುವ ಮುದುಕ ಆಗಿರಬಹುದು, ಅಥವಾ ಹದಿಹರೆಯದ ಯುವಕ ಆಗಿರಬಹುದು, ಒಬ್ಬ ಸಿನಿಮಾ ತಾರೆ ಆಗಿರಬಹುದು, ಅಥವಾ ಒಬ್ಬ ಹೆಸರಾಂತ ಉದ್ಯಮಿ ಆಗಿರಬಹುದು, ಅಥವಾ ಒಬ್ಬ ಗೃಹಿಣಿ ಆಗಿರಬಹುದು. ಹೀಗಿದ್ರೆ ಈ ಆತ್ಮಹತ್ಯೆಯನ್ನ ಅಂತಿಮ ಆಯ್ಕೆಯನ್ನಾಗಿ ಮಾಡ್ಕೊಳ್ಳೋದಕ್ಕೆ ಏನ್ ಕಾರಣ ಇರಬಹುದು, ಇದನ್ನ ನಾವು ತಡೆಗಟ್ಟೋದಕ್ಕೆ ಸಾಧ್ಯ ಇದೆಯೇ ಅನ್ನೋದೇ ಇವತ್ತಿನ ಕಾರ್ಯಕ್ರಮದ ಚರ್ಚೆಯ ವಿಷಯ. ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೊಂದಿಗಿದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನ ಪಡೆದಿರುವಂತಹ ನಮ್ಮ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ಪ್ರತಿಮಾ ಮೂರ್ತಿರವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ವೀಕ್ಷಕರೇ, ಡಾಕ್ಟರ್ ಪ್ರತಿಮಾರವರು WHO, United Nations ಹೀಗೆ ಹಲವಾರು ವಿಶ್ವವಿಖ್ಯಾತ ಸಂಘಗಳಿಗೆ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಬನ್ನಿ, ಈಗ ಅವರಿಂದಲೇ ಈ ಆತ್ಮಹತ್ಯೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಡಾಕ್ಟರ್, ನಮ್ಮ ಭಾರತ ದೇಶದಲ್ಲಿ ಸದ್ಯಕ್ಕೆ ಆತ್ಮಹತ್ಯೆ ಪರಿಸ್ಥಿತಿ ಹೇಗಿದೆ?
ಆತ್ಮಹತ್ಯೆ ಪರಿಸ್ಥಿತಿ ಇಡೀ ಜಗತ್ತಿನಲ್ಲೇ ಬಹಳ ಗಂಭೀರವಾದದ್ದು.
ಆಹಾ.
ವಿಶ್ವದಲ್ಲಿ ಒಂದು ವರ್ಷದಲ್ಲಿ 7ರಿಂದ 8 ಲಕ್ಷ ಜನ ಆತ್ಮಹತ್ಯೆಯಿಂದ ತಮ್ಮ ಜೀವನ ಕಳ್ಕೊತಾರೆ.
ಹ್ಮ್ ಹ್ಮ್.
ಅದೇ ಒಂದು ಸಮಯದಲ್ಲಿ ನಮ್ಮ ದೇಶದಲ್ಲೂ ಸಹ 1.75 ಲಕ್ಷ ಜನ ಪ್ರತಿ ವರ್ಷ ಆತ್ಮಹತ್ಯೆಗೆ ಬಲಿಯಾಗ್ತಾರೆ.
ಆಹಾ.
ಸೊ ಇದ್ರ ಜೊತೆನಲ್ಲಿ ನೋಡಿದ್ರೆ ಸಾಧಾರಣವಾಗಿ 15ರಿಂದ 30 ವಯಸ್ಸಿನಲ್ಲಿ ಸಾವಿಗೆ ಮುಖ್ಯವಾದ ಕಾರಣ ಆತ್ಮಹತ್ಯೆ ನಮ್ಮ ದೇಶದಲ್ಲಿ.
ಆಹಾ. ಓಹೋ.
ಅದೇ ರೀತಿ ಬೇರೆ ದೇಶಗಳಲ್ಲಿ ಸಾಧಾರಣವಾಗಿ ಗಂಡಸರಲ್ಲಿ ಇನ್ನೂ ಹೆಚ್ಚು ಕಂಪ್ಲೀಟೆಡ್ ಸ್ಯೂಸೈಡ್ಸ್ ಅಂತ ನಾವು ಹೇಳ್ತೀವಿ. ಆದರೆ ನಮ್ಮ ದೇಶದಲ್ಲಿ ಮಹಿಳೆಯರಲ್ಲಿ the percentage of women dying from suicide is more.
ಹ್ಮ್ ಹ್ಮ್. ಆಹಾ. ಹಾ ಹಾ ಹಾ. ಇದು ಬಹಳ ಗಂಭೀರವಾದಂಥ ವಿಷಯ.
ಇದು ಬಹಳ ಗಂಭೀರವಾದ ಒಂದು ವಿಷಯ.
ಡಾಕ್ಟರ್, ಈ ಆತ್ಮಹತ್ಯೆಗೆ ಕಾರಣಗಳೇನಿರ್ಬೋದು?
ಬಹಳ ಸಾಧಾರಣವಾಗಿ ಆತ್ಮಹತ್ಯೆನ ನಾವು it's a very complex ಅಂತ ಸಿಚುವೇಶನ್ ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಯಾವಾಗಲೂ ಅಷ್ಟೇ ಒಂದೇ ಒಂದು ಕಾರಣ ಸಾಮಾನ್ಯವಾಗಿರೋದಿಲ್ಲ.
ಹಾ. ಹ್ಮ್.
ಬಟ್ ಏನು ಅಂತ ಹೇಳಿದ್ರೆ ಹಲವಾರು ಈ ಥರ ಆತ್ಮಹತ್ಯೆಗಳು ಇಂಪಲ್ಸಿವ್ ಅಂತ, ಆ ಒಂದು ಕ್ಷಣದಲ್ಲಿ ತಾತ್ಕಾಲಿಕವಾಗಿ ಏನೋ ಒಂಥರ ಮನಸ್ತಾಪ ಆಗಿ ಆ ವ್ಯಕ್ತಿ ಆ ಥರ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ಕೋಬಹುದು.
ಹ್ಮ್
ಇದು ಮುಖ್ಯವಾಗಿ ಏನಂತ ಹೇಳಿದ್ರೆ ಫ್ಯಾಮಿಲಿ ಪ್ರಾಬ್ಲಮ್ಸ್, ಕೌಟುಂಬಿಕ ಸಮಸ್ಯೆಗಳು ಮುಖ್ಯವಾದ ಒಂದು ಕಾರಣ ಇರಬಹುದು.
ಹ್ಮ್
ಅದೇ ರೀತಿ ಆರ್ಥಿಕ ಸಮಸ್ಯೆಗಳು, ಎಸ್ಪೆಷಲಿ ಒಂದು ಸಡನ್ನಾಗಿ ಆರ್ಥಿಕ ಒತ್ತಡ ಬಂದಾಗ, ಅಥವಾ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಇರಬಹುದು.
ಹ್ಮ್
ಅದೇ ರೀತಿ ಕ್ರಾನಿಕ್ ಇಲ್ನೆಸ್ ಅಂತ ಹೇಳ್ತೀವಿ, ತುಂಬ ತುಂಬ ಕಾಯಿಲೆಗಳು ಬಂದಾಗ, ಅದೇ ರೀತಿ ಮದ್ಯ ಮಾದಕ ವಸ್ತುವಿನ ಸೇವನೆ ಹೆಚ್ಚಾದಾಗ, ಅದೇ ರೀತಿ ಕೆಲಸ ಇಲ್ಲದೆ ಇದ್ದಾಗ, ಉದ್ಯೋಗ ಇಲ್ಲದೆ ಇದ್ದಾಗ, ಅಥವಾ ಎಕ್ಸಾಮಿನೇಷನ್ ಸ್ಟ್ರೆಸ್ ಆದಾಗ, ಇದು ನಾವು ನೋಡ್ತಾ ಇರೋ ಒಂದು ಸೋಷಿಯಲ್ ಸಿಚುವೇಶನ್ಸ್ ಅಂತ ಹೇಳಬೇಕು.
ಹ್ಮ್ ಹ್ಮ್ ಹಾ
ಅದೇ ಆ ವ್ಯಕ್ತಿಯಲ್ಲಿ, ಆ ವ್ಯಕ್ತಿತ್ವದಲ್ಲಿ ಬಹಳ ವೇಗವಾಗಿ ಕೋಪ ಬರೋದು, ಒಂಥರ ಇಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಏಕಾಂಗಿತನ.
ಹ್ಮ್
ಇನ್ನೊಂದೇನು ಅಂತ ಹೇಳಿದ್ರೆ ಹೆಲ್ಪ್ಲೆಸ್ನೆಸ್ ಆ್ಯಂಡ್ ಹೋಪ್ಲೆಸ್ನೆಸ್. ಅಂದರೆ ಯಾವ ಒಂದು ಆಸೆನೂ ಮಿಕ್ಕಿಲ್ಲ ಜೀವನದಲ್ಲಿ, ನನಗೇನು ಮಾಡೋಕ್ಕಾಗಲ್ಲ ಅನ್ನೋ ಒಂದು ಸಂದರ್ಭ ಬಂದಾಗ.
ಹ್ಮ್
ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಈ ಥರ ವಿಧಿಗಳು ಬಹಳ ಸುಲಭವಾಗಿ ಸಿಕ್ಕಲ್ಲಿ, ಆದಷ್ಟು ಸೋಷಿಯಲ್ ಸಪೋರ್ಟ್ ಇಲ್ಲದೆ ಇದ್ದಲ್ಲಿ, ನನಗೇನಾದರೂ ಒಂದು ಒತ್ತಡ ಆಗ್ತಾ ಇದೆ ಅಂತ ಹೇಳ್ಕೊಳ್ಳೋ ಒಂದು ವಾತಾವರಣ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇದೇ ನನಗೆ ದಾರಿ ಅಂತ ತೋಚೋದಿಲ್ಲ.
ಹ್ಮ್
ಬಟ್ ಬೇರೆ ಯಾವ ಹಾದಿನೂ ಇಲ್ಲ ಅಂತ ಹೇಳಿದಾಗ ಆ ವ್ಯಕ್ತಿಗೆ ನನಗೆ ಬೇರೆ ಮಾರ್ಗಗಳೇ ಇಲ್ಲ ಅನ್ನೋ ಒಂದು ಕಠಿಣವಾದ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ.
ಹೌದು.
ಆ ಸಮಯದಲ್ಲಿ ಸಹ ಈ ಥರ ಆಗ್ಬೋದು.
ಹ್ಮ್
ಸೊ ಸಾಮಾನ್ಯವಾಗಿ 2-3 ಕಾರಣಗಳಿರುತ್ತೆ.
ಹ್ಮ್ ಹ್ಮ್
ಒಂದು ಪರಿಸರದ ಕಾರಣಗಳಿರ್ಬೋದು, ಒಂದು ಈ ಥರ ಒತ್ತಡಗಳು ಸಾಮಾಜಿಕ ಕಾರಣಗಳಿರ್ಬೋದು, ಇನ್ನೊಂದು ತನ್ನ ವ್ಯಕ್ತಿತ್ವದ ಕಾರಣಗಳಿರ್ಬೋದು, ಮಾನಸಿಕ ತೊಂದರೆಗಳು ಸಹ, ಖಿನ್ನತೆ, ಎಸ್ಪೆಷಲಿ ಖಿನ್ನತೆ ಇದ್ದಲ್ಲಿ, ಖಿನ್ನತೆ ತೀವ್ರವಾದಾಗ ಆತನಿಗೆ ಅಥವಾ ಆಕೆಗೆ ಬಹಳ ಈ ಥರ ಹೆಲ್ಪ್ಲೆಸ್ನೆಸ್ ಆ್ಯಂಡ್ ಹೋಪ್ಲೆಸ್ನೆಸ್ ಬಂದಾಗ ಇದೇ ಒಂದು ಮಾರ್ಗ ಅಂತ ಆ ಮನಸ್ಸಲ್ಲಿ ಅನ್ಸ್ಕೋಬೋದು ಜೀವನದಲ್ಲಿ ಜಿಗುಪ್ಸೆ ಆದಾಗ.
ಹ್ಮ್ ಹ್ಮ್ ಹಾಂ ಹಾಂ ಡಾಕ್ಟರ್, ಇನ್ನು ಈಗಾಗಲೇ ನೀವು ಅಂಕಿ ಅಂಶಗಳ ಬಗ್ಗೆ ಹೇಳಿದ್ರಿ, ಎಷ್ಟು ಲಕ್ಷ ಜನರು ಪ್ರತಿ ವರ್ಷ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅಂತ. ಅದ್ರ ಜೊತೆ ನಾನೆಲ್ಲೋ ಓದಿದ್ದೆ, ಪ್ರತಿ 40 ಸೆಕೆಂಡ್ಗೆ ಒಂದು ಆತ್ಮಹತ್ಯೆ ಆಗತ್ತೆ, ಪ್ರತಿ 3 ಸೆಕೆಂಡಿಗೆ ಒಬ್ಬರು ಆತ್ಮಹತ್ಯೆ ಪ್ರಯತ್ನವನ್ನ ಮಾಡ್ತಾರೆ ಅಂತ. ಈ ರೀತಿ ಈ ಆತ್ಮಹತ್ಯೆ ಪ್ರಯತ್ನ ಅಥವಾ ಒಂದು ಆತ್ಮಹತ್ಯೆ ಭಾವನೆ ಬರೋದಕ್ಕೂ ಅದು ಆತ್ಮಹತ್ಯೆಯಾಗಿ ಕನ್ವರ್ಟ್ ಆಗೋದಕ್ಕೂ ಯಾವ ರೀತಿಯ ರೇಷಿಯೋ ಇದೆ?
ಸೊ ಪ್ರತಿಯೊಂದು ಕಂಪ್ಲೀಟೆಡ್ ಸ್ಯೂಸೈಡ್ ಅಥವಾ ಆತ್ಮಹತ್ಯೆ ನೋಡಿ ಕಂಪೇರ್ ಮಾಡಿದ್ರೆ 15-20 ಅಷ್ಟು ಜಾಸ್ತಿ ಇದಕ್ಕೊಂದು ಪ್ರಯತ್ನ ಮಾಡಬಹುದು.
ಹಾಂ ಹಾಂ.
ಸೊ ಏನಂತ ಹೇಳಿದ್ರೆ, ಹೇಳಿದ್ನಲ್ಲ, ನಮ್ಮ ಜೀವನದಲ್ಲಿ ನಮಗೆ ಚಿಕ್ಕ ವಯಸ್ಸಿನಿಂದಲೇ ಸ್ವಲ್ಪ ಏನಾದರೂ ಒಂದು ಸಮಸ್ಯೆ ಬಂದಾಗ ಅದನ್ನು ಆ ಒತ್ತಡವನ್ನು ನಾವು ಹೇಗೆ ಎದುರಿಸ್ಕೋಬೋದು ಅನ್ನೋ ಧೈರ್ಯ ಒಂದು ಕಲ್ತ್ಕೊಳ್ಳೋದು ಬಹಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಅದೇ ಸಮಯದಲ್ಲಿ ಬಹಳ ಆಘಾತವಾದ ಒಂದು ಪರಿಸ್ಥಿತಿ ಬಂದರೆ, ಯಾರನ್ನಾರು ಕಳ್ಕೊಂಡು ಬಿಡ್ತೀವಿ ಅಥವಾ ಈ ಥರ ಹೇಳಿದಾಗೆ ನಾನು ತುಂಬ ಆರ್ಥಿಕ ಪರಿಸ್ಥಿತಿ ಕೆಟ್ಟು ಹೋಗಿದೆ ಅಥವಾ ನನಗೆ ಬಹಳ ಕೌಟುಂಬಿಕ ತೊಂದರೆಗಳಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಆವಾಗ ನನಗೆ ಸಾಕಷ್ಟು ಸಪೋರ್ಟ್ ಸಿಕ್ಕಿದ್ರೆ ನನಗೆ ಆ ಥರ ಒಂದು ಅನಿಸೋದಿಲ್ಲ.
ಹ್ಮ್ ಹ್ಮ್ ಹಾ
ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಹೇಳಿದ್ರಿ ಈ ಥರ ಆತ್ಮಹತ್ಯೆ ಪ್ರಯತ್ನ ಮಾಡಿಕೊಂಡಾಗ ಅದನ್ನು ನಾವು ಏನು ಹೇಳ್ತೀವಿ, ಅಯ್ಯೋ ದುಡುಕ್ಬಿಟ್ರು, ಅಯ್ಯೋ ಬಹಳ ವೀಕ್ ಆಗಿದ್ದಾರೆ, ಆ ಥರ ಅನ್ಕೋಬಾರ್ದು.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಇದು ಒಂದು ಆ ವ್ಯಕ್ತಿ ಹೇಳುವ ಒಂದು ಕರೆ, ಕೊಡುವ ಒಂದು ಕರೆ.
ಹ್ಮ್
It's a cry for help ಅಂತ ಹೇಳ್ತೀವಿ. ನನ್ಗೆ ಆಗ್ತಾ ಇಲ್ಲ ಅಂತ ಹೇಳೋ ಒಂದು ರೀತಿ ಇದು.
ಹ್ಮ್
ಸೊ ಅದಕ್ಕೋಸ್ಕರ ನಮ್ಮ ಬೆಂಬಲ, ನಮ್ಮ ಸಪೋರ್ಟು, ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಬಹಳ ಮುಖ್ಯ.
ಹ್ಮ್
ಈ ಥರ ಒಂದು ವ್ಯಕ್ತಿಗೆ ಈ ಥರ ಒಂದು ಪರಿಸ್ಥಿತಿ ಬಂದಾಗ ನಾವು ಅದನ್ನು ಬಹಳ ಸೂಕ್ಷ್ಮವಾಗಿ, ಬಹಳ ಕಂಪ್ಯಾಷನಿಂದ ಅದನ್ನು ರೆಕಗ್ನೈಸ್ ಮಾಡೋದು ಬಹಳ ಮುಖ್ಯ.
ಹ್ಮ್. ತಾವು ಹೇಳಿದ್ರಿ ಡಾಕ್ಟರ್, ಯಾವುದೇ ಒಬ್ಬ ಮನುಷ್ಯ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳಿ ಮಾಡ್ಕೊಳ್ಳೋದಿಲ್ಲ. ಅವರನ್ನು ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಅವರ ನಡವಳಿಕೆ ಅಥವಾ ನೀವು ಹೇಳ್ದಂಗೆ ಅವರು ಯಾವುದ್ರಲ್ಲೂ ಇಂಟ್ರೆಸ್ಟ್ ತೋರಿಸದೇ ಇರೋದು, ಬಹಳ ಖಿನ್ನತೆಯಲ್ಲಿರೋದು ಅಥವಾ ಒಂಟಿತನದಲ್ಲಿರೋದು, ಅದನ್ನು ನೋಡಿ ನಾವು ಗುರುತಿಸ್ಕೊಳ್ಬೋದಾ? ಅಥವಾ ಇನ್ನು ಯಾವ ರೀತಿಯ ಚಿಹ್ನೆಗಳನ್ನು ನೋಡಿ ಕುಟುಂಬದವರು ಅಥವಾ ಸುತ್ತಮುತ್ತಲಿನ ಜನರು ಇದನ್ನ ಗುರುತಿಸ್ಕೊಳ್ಬಹುದು?
ಆ್ಯಕ್ಚುಲಿ ಈ ವಿಶ್ವ ಸೂಸೈಡ್ ಪ್ರಿವೆನ್ಷನ್ ಡೇ ಸೆಪ್ಟೆಂಬರ್ 10ನೇ ತಾರೀಕು ಇದನ್ನೇ ನಾವು ಹೇಳೋದು, ಕ್ರಿಯೇಟಿಂಗ್ ಹೋಪ್ ಥ್ರೂ ಆ್ಯಕ್ಷನ್ ಅಂತ ಹೇಳಿ.
ಹಾ, ಹೌದು. ಹ್ಮ್
ಯಾಕೆ ಅಂತ ಹೇಳಿದ್ರೆ ನಾವು ಪ್ರತಿ ಒಂದು ಆತ್ಮಹತ್ಯೆಯನ್ನು ನಾವು ತಡೆಗಟ್ಟಬಹುದು.
ಹಾ ಹಾ
ಅದು ಬಹಳ ಮುಖ್ಯವಾದ ಒಂದು ಮೆಸೇಜ್ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ದೀರ್ಘವಾಗಿ ನಾವು ನೋಡಿದಾಗ ಇದನ್ನು ಕೆಲವು ದಿನಗಳು ಅಥವಾ ಕೆಲವು ತಿಂಗಳುಗಳಿಂದನೇ ಆ ಥರ ಒಂದು ಚಿಕ್ಕ ಚಿಕ್ಕ ಒಂದು ಇಂಡಿಕೇಶನ್ಸ್ ಇರಬಹುದು, ಚಿಹ್ನೆಗಳಿರ್ಬಹುದು.
ಹ್ಮ್ ಹ್ಮ್
ಆ ವ್ಯಕ್ತಿ ಒಂಥರ ಏಕಾಂಗಿತನದಲ್ಲಿ ಹೋಗಿ ಮುಡ್ಕೊಂಡ್ಬಿಡೋದು, ಜೀವನದಲ್ಲಿ ಏನಪ್ಪ ಇದ್ದು ಪ್ರಯೋಜನ ಅಂತ ಹೇಳ್ಕೊಳ್ಳೋದು, ನನಗೆ ಇಷ್ಟೊಂದು ಈ ಕಾಯಿಲೆಗಳನ್ನ ಎದುರ್ಸೋಕ್ಕಾಗಲ್ಲ, ಈ ಒಂದು ಮನಸ್ಥಿತಿನ ಎದುರ್ಸೋಕ್ಕಾಗೋದೇ ಇಲ್ಲ ಅಂತ ಹೇಳೋದು, ಅಥವಾ ಹೇಗೆ ನಾನು ಜೀವನವನ್ನು ಕಳ್ಕೊಬೋದು ಅನ್ನೋ ಮಾರ್ಗಗಳನ್ನ ಹುಡುಕ್ತಾ ಇರೋದು, ಜನರಿಗೆ ನಾನು ನಿಮಗೆ ಬಹಳ ಒಂಥರ ಇದಾಗ್ಬಿಟ್ಟಿದ್ದೀನಿ, ಭಾರಿ ಆಗ್ಬಿಟ್ಟಿದ್ದೀನಿ ನಿಮ್ಮ ಮೇಲೆ, ನನ್ನ ಇದು ಸರಿ ಹೋಗ್ತಾ ಇಲ್ಲ ಅಂತ ಹೇಳೋದು, ಹೆಲ್ಪ್ಲೆಸ್ನೆಸ್ ಆ್ಯಂಡ್ ಹೋಪ್ಲೆಸ್ನೆಸ್, ನನಗೇನು ದಾರಿನೇ ಕಾಣ್ತಾ ಇಲ್ಲ, ನನಗೇನು ಆಸೆಗಳು ಪೂರೈಸೋಕೆ ಆಗೋದೇ ಇಲ್ಲ ಅನ್ನೋ ಒಂದು ಫೀಲಿಂಗ್ ಬಂದಾಗ ಇದೆಲ್ಲ ಸಹ ಇದು ಮದ್ಯ ಮಾದಕ ವಸ್ತುವಿನ ಸೇವನೆ ಹೆಚ್ಚಾಗೋದು, ನಿದ್ರೆ ಸರಿಯಾಗಿ ಬರದೇ ಇರೋದು, ಇವೆಲ್ಲ.
ಹ್ಮ್ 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 ಹ್ಮ್
ಆ್ಯಂಡ್ ಅಫ್ಕೋರ್ಸ್ ಈ ಸಿಚುವೇಶನ್, ಈ ಸಂದರ್ಭಗಳಲ್ಲಿ ಬಹಳ ತೊಂದರೆಯಲ್ಲಿ ಸೇರ್ಕೊಂಡಿದ್ದೀನಿ ಅನ್ನೋ ಒಂದು, ಆ್ಯಕ್ಚುಲಿ ಅದು ಅಷ್ಟು ತೀವ್ರವಾದ ತೊಂದರೆ ಇಲ್ಲದೇ ಇದ್ರೂ ಆ ಒಂದು ಮನೋಭಾವ, ಇದರಿಂದ ನಾನು ಹೊರಗಡೆ ಬರೋಕ್ಕಾಗಲ್ಲ ಅನ್ನೋ ಮನೋಭಾವ ಆ ಥರ ಇದ್ರೂ ಕೂಡ ಇದೊಂದು ಎಲ್ಲಿಗೆ ಹೋಗ್ಬೋದು ಅನ್ನೋ ಒಂದು ಜಾಗರೂಕತೆ ನಮ್ಮಲ್ಲಿ ಇರಬೇಕು.
ಹ್ಮ್ ಮತ್ತೊಂದು ವಿಭಿನ್ನವಾದ ಸಂಗತಿ ನಾವೇನು ಗಮನಿಸ್ತಾ ಇದ್ದೀವಿ ಅಂದರೆ, ಈ ನೀವಾಗಲೇ ಹೇಳಿದ್ರಿ ಸುಮಾರು 30 ವರ್ಷದಿಂದ ಕೆಳಮಟ್ಟದ ಜನರಲ್ಲಿ ಅಧಿಕ ಆತ್ಮಹತ್ಯೆಗಳಾಗ್ತಾ ಇದೆ ಅಂತ. ಮುಖ್ಯವಾಗಿ ಹದಿಹರೆಯದವರು, ಅವರು ಎಕ್ಸಾಮ್ ಸ್ಟ್ರೆಸ್, ಅದರಲ್ಲಿ ಉತ್ತೀರ್ಣರಾಗಲ್ಲ ಅನ್ನೋ ಒಂದು ಭಯದಿಂದಲೇ ತುಂಬ ಜನ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಉದಾಹರಣೆಗೆ ಇತ್ತೀಚೆಗೆ ನಮ್ಮ ರಾಜಸ್ಥಾನದ ಕೋಟಾ ವಿಷಯ ಎಲ್ರಿಗೂ ಗೊತ್ತಾಗ್ತಾ ಇದೆ. ಇದರ ಬಗ್ಗೆ ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ಸಮಾಜದಲ್ಲಿ ಎಕ್ಸಾಮಿನೇಷನ್ನ ಹಿಂದಿನ ಕೆಲವು ದಿವಸಗಳಲ್ಲಿ ಬಹಳ ಮಕ್ಕಳ ಮೇಲೆ ಒತ್ತಡ ಇರುತ್ತೆ. ಒಂದು ಮಕ್ಕಳೇ ತಂದ್ಕೊಳ್ಳೋ ಒತ್ತಡ ಇರ್ಬೋದು, ಅಂದರೆ ಎಕ್ಸ್ಪೆಕ್ಟೇಷನ್, ನಾನು ಹೇಗೆ ಮಾಡ್ತೀನೋ ಇಲ್ವೋ, ನನ್ನ ಜನರು ನನ್ನ ಹೇಗೆ ನೋಡ್ತಾರೆ, ನನಗೆ ಒಂದು ಇದಿಲ್ಲದೆ ಇದ್ರೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಒಂದು ಎಜುಕೇಷನಲ್ ಸಿಸ್ಟಮಲ್ಲಿ ನಾನು ಇದನ್ನು ಮಾಡಿದ್ರೇ ನಾನು ಸಕ್ಸಸ್ಸು ಜೀವನದಲ್ಲಿ, ಇದೇ ಒಂದು ಮಾರ್ಗವನ್ನು ನಾನು ಕಂಡುಕೋಬೇಕು, ಆ ಥರ ಎಕ್ಸ್ಪೆಕ್ಟೇಷನ್ಸ್ ಬರೀ ಮಕ್ಕಳಲ್ಲಿ ಮಾತ್ರ ಅಲ್ಲ, ಪೇರೆಂಟ್ಸಲ್ಲೂ ತುಂಬ ತೀವ್ರವಾದ, ನಾನೇನು ಸಾಧಿಸ್ಲಿಕ್ಕೆ ಆಗಲಿಲ್ಲೋ ನನ್ನ ಮಕ್ಕಳು ಸಾಧಿಸ್ಬೇಕು ಅನ್ನೋ ಒಂದು
ಹೌದು.
ಒಂದು ಅಭಿಪ್ರಾಯ ತಂದೆ ತಾಯಿಯಲ್ಲಿ. ಸೊ ಈ ಥರ ಒಂದು ಸ್ಟ್ರೆಸ್ ಆಗಿ ಆ ಮಗುವಿಗೆ ಅಥವಾ ಆ ಸ್ಟೂಡೆಂಟಿಗೆ ಅಷ್ಟರ ಮಟ್ಟಿಗೆ ಎಕ್ಸ್ಪೆಕ್ಟೇಷನ್ಸ್ ಮೀಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದಾಗ that might translate into feeling that life is not worth living. ಅದೇ ರೀತಿ ಮಕ್ಕಳಲ್ಲಿ ಅವರ ಶಕ್ತಿಗಳೇನು, ಅವರ ತಾಕತ್ತೇನು, ಅದರ ತಕ್ಕಂತೆ ಇಂಟ್ರೆಸ್ಟ್ ಏನು, ಬರೀ ಶಕ್ತಿ ತಾಕತ್ತು ಮಾತ್ರ ಅಲ್ಲ, ಇಂಟ್ರೆಸ್ಟ್ ಏನು ಅಂತ ನೋಡಿಕೊಂಡು ಆ ಒಂದು ಹಾದಿಯಲ್ಲಿ ಮಕ್ಕಳನ್ನ ಗೈಡ್ ಮಾಡಿದ್ರೆ ಅದು ಸುಲಭ.
ಹ್ಮ್
ಇನ್ನೊಂದು ಮುಖ್ಯವಾದದ್ದು ಏನು ಅಂತ ಹೇಳಿದ್ರೆ, ಮಕ್ಕಳ ಹತ್ರ ಒಳ್ಳೆ ಕಮ್ಯುನಿಕೇಶನ್ ಇಟ್ಕೋಬೇಕು.
ಹ್ಮ್
ಅವರ ಮನಸ್ಸಿನಲ್ಲಿ ಏನಾಗ್ತಾ ಇದೆ ಅಂತ ಹೇಳ್ಕೊಳ್ಳೋ ಧೈರ್ಯ ತುಂಬಿಸ್ಬೇಕು ಮಕ್ಕಳಲ್ಲಿ. ನನಗೆ ಜಿಗುಪ್ಸೆ ಆಗ್ತಾ ಇದೆ, ನನಗೆ ಬೇಸರ ಆಗ್ತಾ ಇದೆ, ನನಗೆ ಆತಂಕ ಆಗ್ತಾ ಇದೆ, ನಾನು ಹೇಳ್ಕೋಬಹುದು ಅಂತ ಹೇಳೋ ಒಂದು ಪರಿಸ್ಥಿತಿಯನ್ನು ನಾವು ಕ್ರಿಯೇಟ್ ಮಾಡಬೇಕು.
ಹ್ಮ್
ಸಾಧಾರಣವಾಗಿ ನಮ್ಮಲ್ಲಿ, ನಮ್ಮ ಸಮಾಜದಲ್ಲಿ ಬಹಳ ಸ್ಟಿಗ್ಮಾ ಇದೆ. ನನಗೆ ಮನಸ್ಸು ಸರಿ ಇಲ್ಲ ಅಂತ ಹೇಳ್ಕೊಳ್ಳೋದು, ನಾ ಆಗಲೇ ಹೇಳಿದೆ, ಇದು ಒಂದು ಕುಂದತೆ ಅಂತ ಅನ್ಕೊಂಡ್ಬಿಡ್ತಾರೆ ಜನ, ಕಳಂಕ, ಹೌದು ಅಂತ ಅನ್ಕೊಳ್ತಾರೆ.
ಹೌದು ಹೌದು, ಕಳಂಕ, ಒಂದು ರೀತಿಯ ಶಾಪ ಅಂತ.
ಅದು ಸರಿಯಲ್ಲ. ನಾವು ಅವರನ್ನ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡಬೇಕು, ಏನೇನು ಆತಂಕ ಆಗ್ತಾ ಇದೆ ಅಂತ ಹೇಳ್ಕೊಳ್ಳೋ ಒಂದು ಅವಕಾಶ ಕೊಡಬೇಕು. ಅವರಲ್ಲಿ ಸ್ವಲ್ಪ ಕಾನ್ಫಿಡೆನ್ಸನ್ನು ತುಂಬೋದು ಪ್ರಯತ್ನ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಬರೀ ಆ ಒಂದು ಎಕ್ಸಾಮ್. ಇನ್ನೊಂದೇನು ಅಂತ ಹೇಳಿದ್ರೆ, ಆ ಕ್ಷಣದಲ್ಲಿ ಇಡೀ ವರ್ಷ ಸರಿಯಾಗಿ ಪ್ರಿಪೇರ್ ಮಾಡ್ಕೊಳ್ದೇನೆ ಬರೀ ಪರೀಕ್ಷೆ ಹತ್ರ ಬರುವಾಗ ಪ್ರಯತ್ನ ಮಾಡ್ಕೊಳ್ಳೋದು ಸರಿಯಲ್ಲ. ಸೊ ಅದಕ್ಕೇನು ಮಾಡ್ಬೇಕು ನಾವು, ಮುಂಚೆಯಿಂದಲೇ ಮಕ್ಕಳನ್ನ ಹೇಗೆ ಪ್ರಿಪೇರ್ ಮಾಡೋದು, ಈ ಥರ ಒಂದು ಕಾಂಪಿಟೇಟಿವ್ ಸಿಚುವೇಶನ್ಸಲ್ಲಿ ಮಾಡ್ಕೊಳ್ಳೋದು, ಅದು ಕಲ್ತ್ಕೊಡ್ಬೇಕು.
ಹ್ಮ್
ಇನ್ನೊಂದೇನಂತ ಹೇಳಿದ್ರೆ ರೆಸಿಲಿಯನ್ಸ್ ಅಂತ ಹೇಳಿ, ಅಂದರೆ ಏನೇ ಒಂದು ನನಗೆ ಡಿಸಪಾಯಿಂಟ್ಮೆಂಟ್ ಆದ್ರೇನು ಅದು ಕೊನೆ ಅಲ್ಲ.
ಹ್ಮ್. ಹೌದು.
ಎಲ್ಲ ಬಾಗಿಲು ತೆಗ್ದಿದ್ರು ಇನ್ನೊಂದು ಬಾಗಿಲು ತೆಗ್ದಿರುತ್ತೆ, ಎಲ್ಲ ಬಾಗಿಲು ಮುಚ್ಚಿದ್ರು ಇನ್ನೊಂದು ಬಾಗಿಲು ತೆಗ್ದಿರುತ್ತೆ ಅನ್ನೋ ಒಂದು ಸ್ವಲ್ಪ ಒಂದು ಆ ಕಾನ್ಫಿಡೆನ್ಸ್ ಮಕ್ಕಳಲ್ಲಿ ಬರಬೇಕು.
ಹಾಂ,
ಇದೆಲ್ಲ ಮಾಡದೇ ಇದ್ದಲ್ಲಿ ಈ ಥರ ಒಂದು ಪರಿಸ್ಥಿತಿ ನೋಡಿದಾಗ ಬಹಳ ಬೇಸರ ಆಗುತ್ತೆ.
ಹೌದು. ಹಾಗಿದ್ರೆ ನಮ್ಮ ಪೋಷಕರ ಪಾತ್ರ ಹಾಗೂ ಸಮುದಾಯದ ಪಾತ್ರ ಬಹಳ ಮುಖ್ಯ ಅಲ್ವೇ ಡಾಕ್ಟರ್?
I think ಈ ಥರ ಒಂದು ಸಂದರ್ಭವನ್ನು ಸರಿ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲರ ಪಾತ್ರನೂ ಬಹಳ ಮುಖ್ಯ.
ಹ್ಮ್ ಹ್ಮ್.
ಅದಕ್ಕೆ WHO ವಿಶ್ವ ಆರೋಗ್ಯ ಸಂಸ್ಥೆ ಏನು ಹೇಳುತ್ತೆ ಅಂತ ಹೇಳಿದ್ರೆ, through action, instilling hope through action ಅಂತ ಹೇಳುತ್ತೆ.
ಹೌದು.
ಯಾರೆಲ್ಲ ಇದರಲ್ಲಿ ಪಾತ್ರರಾಗಿರಬೇಕು?
ಹ್ಮ್
ಒಂದೇನು ಹೇಳ್ತೇವೆ ಅಂತ ಹೇಳಿದ್ರೆ, ಆಫ್ಕೋರ್ಸ್ ನೀವು ಹೇಳಿದ್ರಿ ಪೋಷಕರು ಅಂತ ಹೇಳಿ. ಸೊ ಪೋಷಕರು ಹೇಗೆ ಮಕ್ಕಳನ್ನ ಬೆಳೆಸೋದು, ಯಾವ ರೀತಿಯಲ್ಲಿ ಅವರನ್ನ ಮುಂದೆ ತಗೊಂಡು ಹೋಗಬೇಕು.
ಹ್ಮ್.
ಎಸ್ಪೆಷಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈಗಿನ ಕಾಲದಲ್ಲಿ ತಂದೆ ತಾಯಿ ಇಬ್ಬರು ಕೆಲ್ಸಕ್ಕೆ ಹೋಗಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಯಾರು ಸಿಗೋದಿಲ್ಲ. ಸೊ ಆ ಥರ ಸಪೋರ್ಟ್ ಹುಡುಕ್ಬೇಕು.
ಹೌದು.
ತಂದೆ ತಾಯಿ ಆಗಲಿ, ಇನ್ನಿತರ ಪೋಷಕರಾಗಲಿ ಆ ಥರ ಒಂದು ಸಪೋರ್ಟ್ ಕೊಡಬೇಕು. ಶಾಲಾ ಕಾಲೇಜುಗಳಲ್ಲೂ ಸಹ ಯಾವ ಮಕ್ಕಳಿಗೆ ತೊಂದರೆ ಇರಬಹುದು, ಯಾರಿಗೆ ಸ್ವಲ್ಪ ಕಷ್ಟಗಳಿರ್ಬೋದು, ಯಾರಿಗೆ ಇಮೋಷ್ನಲ್ ಪ್ರಾಬ್ಲಮ್ಸ್ ಇರ್ಬೋದು. ನಾವು ಬರೀ ಅಕಾಡೆಮಿಕ್ ಪ್ರಾಬ್ಲಮ್ಸ್ ಮಾತ್ರ ಅಲ್ಲ, ಓದು ಬರಹದಲ್ಲಿ ಮಾತ್ರ ಅಲ್ಲ, ಯಾರಿಗೆ ಈ ಥರ ಪ್ರಾಬ್ಲಮ್ಸ್ ಇದೆ.
ಹೌದು. ಹ್ಮ್
ನಮ್ಗೆ ಇನ್ಫ್ಯಾಕ್ಟ್ ಗೊತ್ತಾಗಿದೆ ಸಮಾಜದಲ್ಲಿ ಸಾಧಾರಣವಾಗಿ ಯಾವ ಮಕ್ಕಳು ಅವರ ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ಓದು ಬರಹದಲ್ಲಿ ಕಷ್ಟಗಳಿರಬಹುದು, ಅವರ ಇಮೋಷ್ನಲ್ ರೆಗ್ಯುಲೇಷನ್ನಲ್ಲಿ ಅಂತ ಹೇಳಿದ್ರೆ ಕೋಪವನ್ನು ಮಾಡ್ಕೊಳ್ಳೋದು, ಅಥವಾ ಬಹಳ ಆಂಕ್ಷಿಯಸ್ ಗಾಬರಿತನ ಇರೋದು, ಅಥವಾ ಯಾರ ಮಾತನ್ನು ಕೇಳದೆ ಇರೋದು, ಅಥವಾ ಚಿಕ್ಕ ವಯಸ್ಸಲ್ಲಿ ಮದ್ಯ ಮಾದಕ ವಸ್ತುವಿನ ಸೇವನೆ ಮಾಡೋದು.
ಹ್ಮ್ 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 ಹ್ಮ್
ಯಾವ ಮಕ್ಕಳಲ್ಲೂ ಚಿಕ್ಕ ವಯಸ್ಸಿನಲ್ಲಿ ತುಂಬ ಒಂಥರ ಮನೆಯಲ್ಲಿ ಜಗಳ ಹೊಡೆದಾಟ ನೋಡಿರ್ತಾರೆ, ಅಡ್ವರ್ಸ್ ಚೈಲ್ಡ್ಹುಡ್ ಕಾನ್ಸಿಕ್ವೆನ್ಸಸ್ ಅಂತ ಹೇಳ್ತೀವಿ.
ಹ್ಮ್.
ಆ ಥರ ಇದ್ದ ಮಕ್ಕಳಲ್ಲಿ ಇನ್ನೂ ಜಾಸ್ತಿ ಖಿನ್ನತೆ ಥರ ಆಗಬಹುದು.
ಆಹಾ.
ಸೊ ಅದನ್ನು ಕೂಡ ಪೋಷಕರು ಗಮನಿಸ್ಕೋಬೇಕು, ಹೇಗೆ ನಮ್ಮ ವರ್ತನೆಯಿಂದ ಮಕ್ಕಳ ಮೇಲೆ ಈ ಥರ ಒಂದು ಇಫೆಕ್ಟ್ ಆಗ್ಬೋದು ಅಂತ ಹೇಳಿ.
ಹ್ಮ್ ಹ್ಮ್
ಅದೇ ರೀತಿ ಶಾಲಾ ಕಾಲೇಜಿನಲ್ಲಿ ಅದು ಜೀವನ ಕೌಶಲ್ಯ ಶೈಲಿ ಅಂತ ಹೇಳಿ ಟ್ರೈನಿಂಗ್ ಕೂಡ ಕೊಡ್ತಾರೆ, ಮಕ್ಕಳನ್ನ ಹೇಗೆ ಸ್ವಲ್ಪ ಸ್ಟ್ರಾಂಗ್ ಮಾಡ್ಬೋದು ಅಂತ ಹೇಳಿ.
ಹ್ಮ್.
ಅದೇ ಮಾಧ್ಯಮ ಇದರಲ್ಲಿ ಪ್ರಿಂಟ್ ಆ್ಯಂಡ್ ಮೀಡಿಯಾನಲ್ಲಿ ಸಹ ಹೇಗೆ ಈ ಥರ ಆತ್ಮಹತ್ಯೆ ಬಗ್ಗೆ ಫ್ರಂಟ್ ಪೇಜಲ್ಲಿ ಸಾಮಾನ್ಯವಾಗಿ ಬರೀಕೊಡ್ದು, ಸೆನ್ಸೇಷನಲೈಸ್ ಮಾಡಬಾರ್ದು, ಹೇಗೆ ಸತ್ರು ಅಂತ ಹೇಳಿ ಅದನ್ನು ತುಂಬ ಅದಕ್ಕೆ ಗಮನ ಕೊಡ್ಕೊಡ್ದು.
ಮೀಡಿಯಾ. ಹ್ಮ್ ಹ್ಮ್
ಆಮೇಲೆ ಏನಂತ ಹೇಳಿದ್ರೆ ಸೆನ್ಸೇಷನಲೈಸ್ ಮಾಡಬಾರ್ದು.
ಹ್ಮ್
ಇನ್ನೊಂದು ನಮ್ಮ ದೇಶದಲ್ಲಿ ನೋಡ್ತಾ ಇದ್ದೀವಿ, ಕೆಲವು ಫ್ಯಾಮಿಲೀಸಲ್ಲೇ ಒಬ್ರಿಗೇನಾದ್ರೂ ಕಷ್ಟ ಬಂದಾಗ ಫ್ಯಾಮಿಲಿ ಪರಿವಾರದ ಬೇರೆ ಸದಸ್ಯರು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳೋ ಒಂದು ಪರಿಸ್ಥಿತಿ ಬರುತ್ತೆ.
ಹ್ಮ್
ಸೊ ಆ ಥರ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಅದಕ್ಕೆ ಗಮನ ಕೊಟ್ಟಷ್ಟು ಕಾಪಿ ಕ್ಯಾಟ್ ಸೂಸೈಡ್ಸ್ ಅಂತ ಕೂಡ ನಾವು ಗಮನಿಸಿದ್ದೀವಿ.
ಹಾ.
ಹಾಂ.
ಏನೋ. ಸೊ ಒಂದು ಕಡೆ ನಾವು ತುಂಬ ಅದ್ರ ಬಗ್ಗೆ ಮಾತನಾಡಿದ್ರೆ ಅದಿನ್ನೂ ಹೆಚ್ಚಾಗುತ್ತೆ. ಸೊ ಮಾಧ್ಯಮ ವರ್ಗದಲ್ಲಿ ಬಹಳ ಕೇರ್ಫುಲ್ ಆಗಿ, ಇನ್ಫ್ಯಾಕ್ಟ್ ಗೈಡ್ಲೈನ್ಸ್ ಇದೆ ಯಾವ ರೀತಿಯಲ್ಲಿ ಸೂಸೈಡನ್ನು ರಿಪೋರ್ಟ್ ಮಾಡ್ಬೋದು ಅಂತ.
ಹ್ಮ್. ಹಾಂ ಹಾಂ. ಹಾಂ ಹಾಂ.
ಅದೇ ರೀತಿ ಈ ಸೂಸೈಡ್ಗೆ ಆಗುವಂಥ ಕೆಲವು ಕಾಮನ್ ರೀಸನ್ಸ್ ನೋಡಿದಾಗ ಪೆಸ್ಟಿಸೈಡ್ಸ್, ಅದನ್ನು ಹೇಗೆ ನಾವು ಜನರಿಗೆ ಕೆಮಿಕಲ್ ಆ್ಯಂಡ್ ಪೆಸ್ಟಿಸೈಡ್ಸ್ ಕಡೆ ಜಾಸ್ತಿ ಬಹಳ ಸುಲಭವಾಗಿ ಅದಕ್ಕೆ ಒಂದು ಇದಕ್ಕೆ ಸಿಗದೆ ಇರೋ ಹಾಗೆ, ಆಪರ್ಚುನಿಟಿ ಸಿಗದೆ ಇರೋ ಹಾಗೆ ನೋಡ್ಕೊಳ್ಬೋದು.
ಹ್ಮ್. ಹ್ಮ್.
ಇದು ಸರ್ಕಾರದಿಂದ ಮಾಡೋದು. ಸರ್ಕಾರ ಸಹ ಸಾಕಷ್ಟು ಇದಕ್ಕೆ ಗಮನ ಹರಿಸಿದೆ.
ಹ್ಮ್ ಹ್ಮ್.
ಇದು ಮೆಂಟಲ್ ಹೆಲ್ತ್ ಪಾಲಿಸಿ ಅಂತ ಹೇಳಿ ಸರ್ಕಾರ ಹಮ್ಮಿಸ್ಕೊಂಡಿದೆ. ಅದೇ ರೀತಿಯಲ್ಲಿ ನ್ಯಾಷನಲ್ ಸೂಸೈಡ್ ಪ್ರಿವೆನ್ಷನ್ ಪಾಲಿಸಿ ಅಂತ ಕೂಡ ಸರ್ಕಾರ ಹೊರಗಡೆ ತಂದಿದೆ.
ಹ್ಮ್.
ಕರ್ನಾಟಕದಲ್ಲಿ ಸಹ ನಮ್ಮ ನಿಮ್ಹಾನ್ಸ್ ಆಸ್ಪತ್ರೆಯಿಂದ ಕರ್ನಾಟಕ ಸರ್ಕಾರದ ಜೊತೆ ಒಳಗೂಡಿ ಈ ಥರ ಎಷ್ಟು ಮಟ್ಟಿಗೆ ಜನ ಬರ್ತಾ ಇದ್ದಾರೆ, ಆತ್ಮಹತ್ಯೆ ಪ್ರಯತ್ನ ಮಾಡಿ ಬರ್ತಾ ಇದ್ದಾರೆ, ಕಾರಣಗಳೇನು, ಮುಖ್ಯವಾಗಿ ಅವರಿಗೆ ಮತ್ತೆ ಅವರ ಕುಟುಂಬದವರಿಗೆ ಸಪೋರ್ಟ್ ಹೇಗೆ ನೀಡಬಹುದು, ಮತ್ತೆ ಇದು ಆಗದೆ ಇರೋ ಹಾಗೆ.
ಹ್ಮ್ ಹ್ಮ್. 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 ಹ್ಮ್.
ಸೊ ಸಾಧಾರಣವಾಗಿ ಸೂಸೈಡ್ ಅಟೆಂಪ್ಟ್ ಮಾಡಿದಾಗ ಮುಂದಿನ ಒಂದು ವರ್ಷ 1.5 ವರ್ಷದಲ್ಲಿ ಆ ರಿಸ್ಕ್ ಇನ್ನೂ ಹೆಚ್ಚು ಮಟ್ಟಕ್ಕಿರಬಹುದು.
ಹ್ಮ್. ಹ್ಮ್.
ಸೊ ಆ ವ್ಯಕ್ತಿಗೆ ಹೇಗೆ ನಾವು ಆಪ್ತ ಸಮಾಲೋಚನೆ ನೀಡ್ಬೋದು, ಸಪೋರ್ಟ್ ಹೇಗೆ ನೀಡ್ಬೋದು, ಅದೇ ಥರ ಫ್ಯಾಮ್ಲಿಗೆ ಹೇಗೆ ಸಪೋರ್ಟ್ ನೀಡ್ಬೋದು ಅಂತ ಸಹ ನೋಡೋದು ಬಹಳ ಮುಖ್ಯ.
ಹಾಂ ಹಾಂ. ಇನ್ನು ಡಾಕ್ಟರ್, ನಮ್ಮ ನಗರ ಪ್ರದೇಶಗಳಲ್ಲಿ ಈ ರೀತಿಯ ಒಂದು ಆಕ್ಸೆಸ್ ಸಿಗೋದು, ಒಂದು ಸಹಾಯ ಸಿಗೋದು ಸ್ವಲ್ಪ ಸುಲಭ ಅಂತ ಅಂದ್ಕೊಳ್ತೀನಿ. ಆದರೆ ಗ್ರಾಮೀಣ ಪ್ರದೇಶದ ಕಡೆ ಇದನ್ನು ಹ್ಯಾಂಡಲ್ ಮಾಡೋದಕ್ಕೆ ಸರ್ಕಾರ ಯಾವ ರೀತಿಯ ಕ್ರಮಗಳನ್ನು ತಗೊಂಡಿದೆ?
ಈಗ ಜಿಲ್ಲಾ ಮಟ್ಟದಲ್ಲಿ ನ್ಯಾಷನಲ್ ಮೆಂಟಲ್ ಹೆಲ್ತ್ ಪ್ರೋಗ್ರಾಮ್ ಸಲುವಾಗಿ ಜಿಲ್ಲಾ ಮಟ್ಟದಲ್ಲೇ ಮೆಂಟಲ್ ಹೆಲ್ತ್ ಪ್ರೋಗ್ರಾಮ್ ಇರುತ್ತೆ, DMHP ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಅದರಲ್ಲಿ ಸಾಕಷ್ಟು ಮಾನಸಿಕ ತಜ್ಞರು ಇರ್ತಾರೆ.
ಹ್ಮ್.
ಆಶಾ ವರ್ಕರ್ಸ್ ಕೂಡ ಇದ್ರ ಬಗ್ಗೆ ಒಂದು ಟ್ರೈನಿಂಗ್ ನೀಡಲಾಗ್ತಾ ಇದೆ.
ಆಹಾ.
ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯಾರಿಗೆ ಅಷ್ಟು ಬಹಳ ಸುಲಭವಾಗಿ ಹೋಗೋದಕ್ಕೆ ಆಗದೆ ಇರುವಾಗ, ಅಂದರೆ ಆಸ್ಪತ್ರೆಗೆ ಹೋಗಬೇಕು ಅಥವಾ ಪ್ರೈಮರಿ ಹೆಲ್ತ್ ಕೇರ್ ಸೆಂಟರ್ಗೆ ಹೋಗಬಹುದು, ಬಟ್ ಅದಿಲ್ಲದೆ ಇದ್ದಲ್ಲಿ ಟೆಲಿಮಾನಸ್ ಪ್ರೋಗ್ರಾಮ್ ಅಂತ ನಮ್ಮ ದೇಶದಲ್ಲಿ ಹಮ್ಮಿಸ್ಕೊಂಡಿದ್ದೇವೆ. 14416 ಅಲ್ಲಿ ಕರೆ ಮಾಡಿದ್ರೆ ಇದ್ರ ಬಗ್ಗೆ ಮಾತನಾಡಲಿಕ್ಕೆ ಒಂದು ಇದು ಕಾನ್ಫಿಡೆನ್ಷಿಯಲ್ ಆಗಿ ಮಾತನಾಡಲಿಕ್ಕೆ ಒಂದು ಆಪರ್ಚುನಿಟಿ ಸಿಗುತ್ತೆ. ಅದೇ ರೀತಿ ಸೂಸೈಡ್ ಹೆಲ್ಪ್ಲೈನ್ಸ್ ಅಂತ ಕೂಡ ನಾವು ಸಾಕಷ್ಟು ಸೂಸೈಡ್ ಹೆಲ್ಪ್ಲೈನ್ಸ್ ಅಂತ ಕೂಡ ಇದೆ, ಅದಕ್ಕೆ ಕೂಡ ಕರೆ ಮಾಡಿ ನಾವು ಆಪ್ತ ಸಮಾಲೋಚನೆ ತಗೊಳ್ಬೋದು. ಏನಂತ ಹೇಳಿದ್ರೆ ಇದು ಒಂದು ತುರ್ತು ಚಿಕಿತ್ಸೆ.
ಹ್ಮ್.
ಯಾವ ರೀತಿ ಹಾರ್ಟ್ ಅಟ್ಯಾಕ್ ಆದಾಗ ತುರ್ತು ಚಿಕಿತ್ಸೆ ಕೊಡಬೇಕು, ಯಾವ ರೀತಿ ಸ್ಟ್ರೋಕ್ ಆದಾಗ ತುರ್ತು ಚಿಕಿತ್ಸೆ ಕೊಡಬೇಕು, ಅದೇ ತರಹ ಈ ಥರ ಒಂದು ಆತ್ಮಹತ್ಯೆ ಒಂದು ರಿಸ್ಕ್ ಇದೆ ಅಂತ ಹೇಳಿದ್ರೆ ನಾವು ತುರ್ತು ಚಿಕಿತ್ಸೆ ಕೊಡಬೇಕು. ಆ ವ್ಯಕ್ತಿಗೆ ಇಮಿಡಿಯೇಟ್ ಆಗಿ ಅಟೆನ್ಷನ್ ಕೊಡೋದು ಬಹಳ ಬಹಳ ಮುಖ್ಯ. ಅದು ಹೇಗೆ ಮಾಡಬಹುದು, ಆ ಸಮಯದಲ್ಲಿ ಯಾರಾದರೂ ಜೊತೆಲಿದ್ದು ಸೈಕಲಾಜಿಕಲ್ ಫಸ್ಟ್ ಏಡ್ ಅಂತ ಹೇಳ್ತೀವಿ, ಆ ವ್ಯಕ್ತಿಗೆ ಹೇಗೆ ನೋಡ್ಕೋಬೋದು ಆ ಸಮಯದಲ್ಲಿ, ಯಾವ ರೀತಿ ಕಣ್ಣಿಗೆ ಕಣ್ಣಿಟ್ಟು ಆ ವ್ಯಕ್ತಿಯನ್ನು ನೋಡ್ಕೋಬೇಕು, ಅದೇ ರೀತಿ ಯಾವುದಾದ್ರೂ ಪ್ರೊಫೆಷನಲ್ ಹತ್ರ ಕರ್ಕೊಂಡು ಹೋಗಬೇಕು, ಮತ್ತೆ ಏನು ಕಾರಣಗಳಿದಕ್ಕೆ, ಏನೇನು ಕಾರಣಗಳಿದೆ ಅಂತ ನೋಡಿಕೊಂಡು ಆ ಕಾರಣಗಳನ್ನು ಹೇಗೆ ಎದುರಿಸೋ ಒಂದು ಧೈರ್ಯ ಆ ವ್ಯಕ್ತಿಗೆ ಕೊಡಬಹುದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದೆಲ್ಲ ಈ ಆಪ್ತ ಸಮಾಲೋಚನೆಯಲ್ಲಿ ನಡೆಯುತ್ತೆ.
ಹ್ಮ್ ಹ್ಮ್
ಅಫ್ಕೋರ್ಸ್ ಮಾನಸಿಕ ತೊಂದರೆಗಳಿದ್ರೆ, ಖಿನ್ನತೆ ಇರಲಿ, ಆಂಗ್ಸೈಟಿ ಇರಲಿ, ಬೇರೆ ಥರ ತೊಂದರೆಗಳಿತ್ತು, ಮದ್ಯ ಮಾದಕ ವಸ್ತುವಿನ ಸೇವನೆಯ ತೊಂದರೆ ಇತ್ತು ಅಂತ ಹೇಳಿದ್ರೆ ಅದಕ್ಕೂ ಸಹ ಚಿಕಿತ್ಸೆ ಕೊಡೋದು ಕೂಡ ನಡೆಯುತ್ತೆ.
ಹ್ಮ್ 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 ಹ್ಮ್. ಇನ್ನು ಡಾಕ್ಟರ್, ತಾವು ತುರ್ತು ಚಿಕಿತ್ಸೆ ಬಗ್ಗೆ ಹೇಳಿದ್ರಿ. ಆದರೆ ಈ ಕೆಲವೊಂದು ಮಾನಸಿಕ ಹಿಂಸೆ ಅಥವಾ ತೊಂದರೆಗಳನ್ನು ಅವರು ಸುಮಾರು ದಿನಗಳಿಂದ ಅನುಭವಿಸ್ತಾ ಬರ್ತಾ ಇರ್ತಾರೆ. ಇಂತಹ ಮಾನಸಿಕ ಒತ್ತಡ ಇರೋರಿಗೆ ತುರ್ತು ಚಿಕಿತ್ಸೆ ಪ್ರಬಲಕಾರಿ ಹೌದು, ಆದರೆ ಎಷ್ಟು ದಿನಗಳ ಮೊದಲೇನೆ ಇದನ್ನು ನಾವು ನೋಡಿಕೊಂಡು ಅವರಿಗೆ ಸೂಕ್ತ ಚಿಕಿತ್ಸೆ ಕೊಡೋದ್ರಿಂದ ಅದರ ಪ್ರಾಗ್ನಾಸಿಸ್ ಅಥವಾ ಪರಿಣಾಮವನ್ನು ನಾವು ತಪ್ಪಿಸ್ಬೋದು.
ಎಷ್ಟು ಬೇಗ ನಾವು ಅದನ್ನು ಗುರುತಿಸ್ತೀವೋ, ಎಷ್ಟು ಬೇಗ ಒಂದು ಆಪ್ತ ಸಮಾಲೋಚನೆ ನೀಡ್ತೀವೋ, ಎಷ್ಟು ಬೇಗ ಆ ವ್ಯಕ್ತಿಯಲ್ಲಿ ಧೈರ್ಯ ತುಂಬ್ತೀವೋ ಅಷ್ಟು ಬೇಗ ಆ ವ್ಯಕ್ತಿಗೆ ನಾವು ಸಹಾಯ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಮನಸ್ಸು ಒಂದು ಪ್ರೆಷರ್ ಕುಕ್ಕರ್ ಥರ, ಯಾವಾಗಲೂ ಏನಾದರೂ ಯೋಚನೆಗಳು, ಭಾವನೆಗಳು ಅದರಲ್ಲಿ ಯಾವಾಗಲೂ ಕುದೀತಾ ಇರುತ್ತೆ.
ಹ್ಮ್ ಹ್ಮ್
ನಮ್ಮ ಮನಸ್ಸಿಗೆ ಇರೋ ವ್ಯಾಲ್ವ್ ಏನು ಅಂತ ಹೇಳಿದ್ರೆ ನಮ್ಮ ಬಾಯಿ ಅಥವಾ ನಮ್ಮ ಸುತ್ತಮುತ್ತ ಇರೋ ಜನ. ಅವ್ರಿಗೆ ಹೇಳ್ಕೊಂಡ್ರೆ ನಮ್ಮ ಏನು ತೊಂದರೆಗಳಾಗ್ತಾ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ ಅದು ಧೈರ್ಯ ಬೇಕು.
ಹ್ಮ್
ನಾವು ಧೈರ್ಯ ತುಂಬಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಮಾತನಾಡ್ಬಿಟ್ರೆ ನನ್ನ ಕೀಳರಿಮೆಯಿಂದ ನೋಡ್ತಾರೆ ಜನ ಅನ್ನೋ ಒಂದು ಭಾವನೆ ಇದು ಎಲ್ಲರಲ್ಲೂ ಸಹ ಇದೆ.
ಹ್ಮ್
ಇನ್ಫ್ಯಾಕ್ಟ್ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ವರ್ಕ್ ಪ್ಲೇಸಸಲ್ಲಿ, ಈಗ ಎಲ್ಲಿ ಉದ್ಯೋಗ ಮಾಡ್ತೀವೋ, ಶಾಲಾ ಕಾಲೇಜುಗಳಲ್ಲಿ, ಅಲ್ಲೂ ಸಹ ಈ ಥರ ಕೌನ್ಸಿಲಿಂಗ್ ಇದ್ದರೆ, ಕಾನ್ಫಿಡೆನ್ಷಿಯಲ್ ಕೌನ್ಸಿಲಿಂಗ್ ಸಿಕ್ಕಿದ್ರೆ ಆ ವ್ಯಕ್ತಿಗೆ ಆ ಕ್ಷಣದಲ್ಲಿ ಆ ಒತ್ತಡ ಸ್ವಲ್ಪ ಮಾತಾಡಿ ಕಡಿಮೆ ಮಾಡಿಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ ಧೈರ್ಯ ಬರುತ್ತೆ, ನಾ ಮಾತಾಡಬಹುದು, ಇದು ಯಾರು ನನ್ನ ಜಡ್ಜ್ ಮಾಡೋದಿಲ್ಲ, ಇದ್ರ ಬಗ್ಗೆ ಏನಿದ್ರೂ ನನಗೆ ಸಹಾಯ ಮಾಡಬಹುದು, ನನ್ನ ಅರ್ಥ ಮಾಡ್ಕೊಳ್ಬಹುದು.
ಹ್ಮ್ ಹಾ ಹ್ಮ್
ಆ ಒಂದು ವಾತಾವರಣ ಕ್ರಿಯೇಟ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇದನ್ನ ಈ ಥರ ಯೋಚನೆಗಳನ್ನು ನಾವು ಕಡಿಮೆ ಮಾಡಿಸೋದಕ್ಕೆ ಅಥವಾ ತಡೆಗಟ್ಟಿಸೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್. ಇನ್ನು ಡಾಕ್ಟರ್, ಈ ಆತ್ಮಹತ್ಯೆಯನ್ನ ಯಶಸ್ವಿಯಾಗಿ ನಾವು ಪ್ರಿವೆಂಟ್ ಮಾಡಬೇಕು ಅಂದರೆ ಈಗಾಗಲೇ ನೀವು ಸುಮಾರು ಹೇಳಿದ್ರಿ ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆ ಹಾಗೂ ನಿಮ್ಹ್ಯಾನ್ಸ್ ಅದು ಹಾಗೂ ಸರ್ಕಾರ ಏನೆಲ್ಲ ಮಾಡ್ತಿದೆ ಅಂತ. ಶೇಕಡ ಎಷ್ಟು ಜನರಿಗೆ ಮೆಡಿಕೇಶನ್ ಅಥವಾ ಮೆಡಿಕಲ್ ಇಂಟರ್ವೆನ್ಷನ್ ಬೇಕಾಗತ್ತೆ ಹಾಗೂ ಶೇಕಡ ಎಷ್ಟು ಜನರಲ್ಲಿ ಆಪ್ತ ಸಮಾಲೋಚನೆಯಿಂದಾನೇ ಬಗೆಹರಿಯೋದಕ್ಕೆ ಸಾಧ್ಯ?
ಒಂದು, ಎಲ್ರಿಗೂ ಆಪ್ತ ಸಮಾಲೋಚನೆ ನೀಡೋದು ಬಹಳ ಮುಖ್ಯ.
ಹಾ
ಎರಡನೆಯದಾಗಿ, ಅಕಸ್ಮಾತ್ ಆ ವ್ಯಕ್ತಿಗೆ ತೀವ್ರ ಖಿನ್ನತೆ ಇದ್ದಾಗ, ತೀವ್ರ ಆತಂಕ ಇದ್ದಾಗ, ತೀವ್ರ ನಿದ್ರೆಯ ತೊಂದರೆಗಳಿದ್ದಾಗ, ನಾ ಹೇಳ್ದಾಗೆ ಮದ್ಯ ಮಾದಕ ಸೇವನೆ ಆ ಚಟ ಇದ್ದಾಗ, ಅದಕ್ಕೆಲ್ಲ ಸೂಕ್ತ ಔಷಧಿಗಳು, ಬೇರೆ ಥರ ಸೂಕ್ತ ಟ್ರೀಟ್ಮೆಂಟ್ಸ್ ಕೂಡ ಇದೆ.
ಹ್ಮ್
ಬಟ್ ಹಾಗೆ ಹೇಳಕ್ ಬರೋದಿಲ್ಲ. ಮೊದಲು ಅಸೆಸ್ಮೆಂಟ್ ಮಾಡಿ ಯಾರಿಗೆ ಇದರ ಉಪಯೋಗ ಆಗತ್ತೆ, ಏನು ಮಾಡಬೇಕು ಅಂತ ಹೇಳಿದ್ರೆ ನಾವು ಔಷಧಿಗಳ ಬಗ್ಗೆ ಹೆದರ್ಕೋಬಾರ್ದು.
ಹ್ಮ್
ಅದೇ ಸಮಯದಲ್ಲಿ ವೈದ್ಯಕೀಯ ಸಲಹೆ ಇಲ್ಲದೆ ತಗೊಳ್ಬಾರ್ದು. ಬಟ್ ಸರಿಯಾಗಿ ಆ ಸಂದರ್ಭಕ್ಕೆ ತಕ್ಕಂತೆ ನಾವು ಸರಿಯಾಗಿ ಡಾಕ್ಟರ್ ಸಲಹೆ ಪ್ರಕಾರ ಔಷಧಿಗಳನ್ನು ಯೂಸ್ ಮಾಡಿದ್ರೆ ಈ ಥರ ಖಿನ್ನತೆ, ಆತಂಕ ಅದೆಲ್ಲ ಕಡಿಮೆ ಮಾಡ್ಕೊಳ್ಬಹುದು. ಮೇಜರ್ ಸೈಕ್ಯಾಟ್ರಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, ಅದಕ್ಕೂ ಸಹ ಸಾಕಷ್ಟು ಔಷಧಿಗಳು ಇದೆ, ಅದು ತಗೋಬೋದು. ಬೇರೆ ಫಿಸಿಕಲ್ ಮೆಥಡ್ಸ್ ಆಫ್ ಟ್ರೀಟ್ಮೆಂಟ್ ಅಂತ ಇದೆ, ಅದನ್ನು ತಗೊಳ್ಬೋದು. ಜೊತೆಯಲ್ಲಿ ಆಪ್ತ ಸಮಾಲೋಚನೆ, ಥೆರಪಿ ಅದೆಲ್ಲ ಕೂಡ ಸಿಗುತ್ತೆ.
ಇನ್ನು ಡಾಕ್ಟರ್, ತಾವು ಹೇಳಿದ್ರಿ ಸೆಪ್ಟೆಂಬರ್ 10ನೇ ತಾರೀಕು ಪ್ರತಿ ವರ್ಷ ಈ ವಿಶ್ವ ಆತ್ಮಹತ್ಯೆ ತಡೆ ದಿನ, ಇದನ್ನು ಗಮನಿಸ್ತಾ ಬರ್ತಾ ಇದ್ದೀವಿ. ನಾವು ಸಾಮಾನ್ಯ ಮನುಷ್ಯರಾಗಿ ಒಂದು ಸಮುದಾಯವಾಗಿ ನೋಡಿದಾಗ ನಮ್ಮ ಜವಾಬ್ದಾರಿ ಏನಿರುತ್ತೆ? ಒಂದು ಯಾರೊಬ್ಬರಲ್ಲೋ ನಾವಿದನ್ನು ಕಂಡಾಗ ನಾವು ಅವರನ್ನು ಒಂದು ಕಾನ್ವರ್ಸೇಷನಲ್ಲಿ ತಗೊಂಡು ಆಪ್ತ ಸಮಾಲೋಚನೆ ಮಾಡಬಹುದಾ, ಅಥವಾ ಅದರಿಂದ ಅವರಿಗೆ ನೋವು ಉಂಟಾಗ್ಬೋದಾ, ಇವರೇನು ಬಂದು ನನ್ನನ್ನು ಈ ಥರ ಕೇಳ್ತಾರೆ ಅಂತ, ಈ ಥರ ನಮ್ಮ ಸಾಮಾನ್ಯ ಮನುಷ್ಯರ ನಮ್ಮ ಜವಾಬ್ದಾರಿ ಏನಿರುತ್ತೆ?
ಸೊ ನಾವು ಮೂರು ಥರ ಪ್ರಿವೆನ್ಷನ್ ಅಂತ ಹೇಳ್ತೀವಿ. ಒನ್ is universal prevention, ಅಂದರೆ ಎಲ್ಲರೂ ಮಾಡುವಂಥ ಕೆಲವು ವಿಷಯಗಳು. ಒಂದೇನಂತ ಹೇಳಿದ್ರೆ, ಎಲ್ಲರೂ ಸಹ ನಮ್ಮಿಂದ ಶುರು ಮಾಡಿಕೊಂಡು ನಾವು ಹೇಗೆ ನಮ್ಮ ಫಿಸಿಕಲ್ ಹೆಲ್ತ್ಗೆ ನಾವು ಗಮನ ಕೊಡ್ತೀವೋ ಅದೇ ರೀತಿ ನಮ್ಮ ಮಾನಸಿಕ ಆರೋಗ್ಯಕ್ಕೂ ಸಹ ಗಮನ ಕೊಡಬೇಕು. ನಮ್ಮನ್ನು ಸೊ ಈಗಂತೂ ಗೊತ್ತೇ ಇದೆ, ನಾವು ಎಕ್ಸಸೈಸ್ ಮಾಡ್ತೀವ, ಮೆಡಿಟೇಷನ್ ಮಾಡ್ತೀವ, ಯೋಗ ಮಾಡ್ತೀವ, ಇದೆಲ್ಲ ಸ್ವಲ್ಪ ಚಿಕ್ಕ ವಯಸ್ಸಿನಿಂದಲೇ ಕಲ್ತ್ಕೊಂಡ್ರೆ ಅದು ನಮ್ಮ ಮನಸ್ಸಿನ ಶಾಂತಿಗೆ ಒಂದು ಮಾರ್ಗ ನೀಡುತ್ತೆ. ಅದೇ ರೀತಿಯಲ್ಲಿ ನಮ್ಮ ಜೀವನ ಶೈಲಿಗಳು, ನಾವು ಏನು ತಿಂತೇವೆ, ನಾವು ಯಾವ ಥರ ಎಕ್ಸಸೈಸ್ ಮಾಡ್ತೇವೆ, ಸರಿಯಾಗಿ ನಿದ್ರೆ ಮಾಡ್ತೀವ ಇಲ್ವಾ, ಒಂಥರ ಸೋಷಲ್ ಸಪೋರ್ಟ್ ತಗೊಳ್ತೀವ, ಮೂರು ಹೊತ್ತು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಟೆಲಿಫೋನಲ್ಲಿ ಅಥವಾ ಇಂಟರ್ನೆಟಲ್ಲಿ ಮುಳುಗೋಗ್ತಾ ಇದ್ದೀವಾ, ಅಥವಾ ನಮ್ಮ ರಿಲೇಷನ್ಶಿಪ್ಸ್ನ ಸ್ಟ್ರೆಂಗ್ತನ್ ಮಾಡ್ಕೋತಾ ಇದ್ದೀವಾ, ಅದನ್ನು ಯೋಚನೆ ಮಾಡೋದು ಅದು ಕೂಡ ಬಹಳ ಮುಖ್ಯ. ಮದ್ಯ ಮಾದಕ ವಸ್ತುವಿನ ಸೇವನೆ ಮಾಡದೇ ಇರೋದು ಸಹ ಬಹಳ ಮುಖ್ಯ. ಎರಡನೇ ಅಂತ ಹೇಳಿದ್ರೆ ಇಂಡಿಕೇಟೆಡ್ ಪ್ರಿವೆನ್ಷನ್ ಅಂತ ಹೇಳಿ ನಾನಾಗಲೇ ಹೇಳಿದೆ, ಕೆಲವು ಮಕ್ಕಳಲ್ಲಿ ಯಾರಿಗೆ ಚಿಕ್ಕ ವಯಸ್ಸಿನಲ್ಲಿ ಬಹಳ ಒಂದು ಒತ್ತಡಗಳಾಗಿದೆಯೋ, ಯಾರಿಗೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದೆಯೋ, ಯಾರಿಗೆ ಈ ಥರ ಅಕಾಡೆಮಿಕ್ ಸ್ಟ್ರೆಸ್ ಇರ್ಬೋದು, ಕೆಲಸ ಸಿಗ್ತಾ ಇಲ್ಲ ಅಂತಿರ್ಬೋದು, ಉದ್ಯೋಗದಲ್ಲಿ ತೊಂದರೆಗಳಿರ್ಬೋದು, ವರ್ಕ್ ಪ್ಲೇಸ್ ಪ್ರಾಬ್ಲಮ್ಸ್ ಇರ್ಬೋದು, ಈಗ ನಮ್ಮ ಇದರಲ್ಲಿ ಜೈಲುಗಳಲ್ಲಿ ಫಾರ್ ಎಕ್ಸಾಂಪಲ್ ಒತ್ತಡಗಳು ಹೆಚ್ಚಾಗಿರುತ್ತೆ.
ಹೌದು.
ಆ ಒಂದು ಸ್ಪೆಷಲ್ ಸಿಚುವೇಶನ್ಸಲ್ಲಿ ನಾವು ಅಲ್ಲಿ ಆಪ್ತ ಸಮಾಲೋಚನೆ ನೀಡೋದು ಬಹಳ ಮುಖ್ಯ. ಇನ್ನೊಂದೇನಂತ ಹೇಳಿದ್ರೆ, ಈಗ ಪಾಶ್ಚಾತ್ಯ ದೇಶಗಳು ನೋಡ್ತಾ ಇದ್ದೀವಿ, ಆ್ಯಕ್ಚುಲಿ ಅಲ್ಲಿ ಎಲ್ಡರ್ಲಿ ಸ್ಯೂಸೈಡ್ಸ್ ಜಾಸ್ತಿ ಆಗ್ತಾ ಇತ್ತು.
ಹಾಂ ಹಾಂ.
ಇದು ಎಲ್ಲ ಕಡೆನೂ ಈಗ ನಮ್ಮ ಜೀವನ ಒಂದು ಲಾಂಜೆವಿಟಿ ಆಗ್ತಾ ಇರೋ ಹಾಗೆ, ನಾವು ಇನ್ನೂ ಹೆಚ್ಚು ವರ್ಷಗಳು ಬಾಳ್ತಾ ಇರೋ ಹಾಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಏಕಾಂಗಿತನ, ಲ್ಯಾಕ್ ಆಫ್ ಸಪೋರ್ಟ್, ಅಬ್ಯೂಸ್, ಆ ಥರ ಎಲ್ಲ ಇದ್ದಾಗ ವಯಸ್ಕರಲ್ಲೂ ಈ ಥರ ಒಂದು ಕಾಣಿಸ್ಕೊಳ್ಬಹುದು. ಸೊ ಅವರಿಗೂ ಸಹ ಸಾಕಷ್ಟು ಈಗ ಎಲ್ಡರ್ಲಿ ಪೀಪಲ್ಸ್ ಪ್ರೋಗ್ರಾಮ್ ಸಾಕಷ್ಟು ಪ್ರೋಗ್ರಾಮ್ಸ್ ನಡೀತಾ ಇದೆ.
ಹ್ಮ್
ಅವ್ರಿಗೆ ಹೇಗೆ ಸಪೋರ್ಟ್ ಮಾಡೋದು, ಸೈಕೋಸೋಷಿಯಲ್ ಸಪೋರ್ಟ್ ಕೊಡೋದು, ಅವ್ರಿಗೆ ಹೇಗೆ ಫೆಸಿಲಿಟೀಸ್ ಮಾಡಿಕೊಡೋದು ಸೀನಿಯರ್ ಸಿಟಿಸನ್ಸ್ಗೆ, ಅದು ಸಹ ಬಹಳ ಮುಖ್ಯ.
ಹ್ಮ್
ಸೊ ಅದು ಒಂದು ಮಾಡೋದು.
ಹೌದು.
ಆ್ಯಂಡ್ ಕೊನೆಯದಾಗಿ ಆದಷ್ಟು ಬೇಗ ಈ ಒಂದು ತೊಂದರೆಗಳಾಗ್ತಾ ಇದೆ, ಈ ಒತ್ತಡಗಳಾಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ಗುರುತಿಸಿ ಆ ವ್ಯಕ್ತಿಗೆ ಸುಮ್ಮನೆ ಒಂದು ಕೂತ್ಕೊಂಡು ಮಾತಾಡಲೇಬೇಕು ಅಂತ ಇಲ್ಲ, ಆ ವ್ಯಕ್ತಿಗೆ ಒಂದು ಭರವಸೆ ಇರಬೇಕು, ಯಾರೋ ನನಗೆ they are looking out for me ಅಂತ ಹೇಳಿ.
ಹ್ಮ್ ಹ್ಮ್
ಅದು ಒಂದು. ಕೇಳೋದ್ರಲ್ಲಿ ನಿನಗೆ ಈ ಥರ ಫೀಲಿಂಗ್ ಅಂತ ಆಗ್ತಾ ಇದೆಯಾ ಅಂತ ಕೇಳೋದ್ರಲ್ಲಿ ತುಂಬ ಹಿಂಜರಿತೇವೆ ನಾವು.
ಹೌದು.
ಕೇಳೋದ್ರಿಂದ ಈ ಥರ ಒಂದು ರಿಸ್ಕ್ ಜಾಸ್ತಿ ಏನಾಗೋದಿಲ್ಲ, ಅದು ನಾವು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು.
ಹ್ಮ್
ನಿಂಗೆ ಜಿಗುಪ್ಸೆ ಆಗ್ತಾ ಇದೆಯಾ, ಏನೋ ಒಂಥರ ಆ ಥರ ಒಂದು ಯೋಚನೆ ಬರ್ತಾ ಇದೆಯಾ ಮನಸ್ಸಲ್ಲಿ, ನಾನು ಹೇಗೆ ಸಹಾಯ ಮಾಡ್ಬೋದು ನಿನಗೆ, ಅಥವಾ ನಾನು ಯಾರ ಹತ್ರ ನಿನ್ನ ಕರ್ಕೊಂಡು ಹೋಗ್ಬೋದು ಅಂತ ಹೇಳೋ ಒಂದು ಧೈರ್ಯ ನಾವು ಸಹ ಕಲ್ತ್ಕೊಳ್ಬೇಕು.
ಹ್ಮ್
ಆ ಥರ ಹೇಳಿದಾಗ ಆ ವ್ಯಕ್ತಿಗೆ ಸ್ವಲ್ಪ ಸಮಾಧಾನ ಆಗ್ಲಿಕ್ಕೆ ಇನ್ನೂ ಚಾನ್ಸ್ ಹೆಚ್ಚಾಗಿರುತ್ತೆ. ಏನಂತ ಹೇಳಿದ್ರೆ ನಾವು ಅದಕ್ಕೆ ಒಂದು ಕಳಂಕ ಬರೋ ಹಾಗೆ ನೋಡ್ಕೊಳ್ಬಾರ್ದು.
ಹಾ.
ಅಯ್ಯೋ ನೀ ಹೇಳಿದ್ರೆ ನೀನು ಯಾವುದಕ್ಕೂ ಉಪಯೋಗ ಇಲ್ಲ ಅನ್ನೋ ಒಂದು ಫೀಲಿಂಗ್ ಬಂದರೆ ಯಾರು ಹೇಳ್ಕೊಳ್ಳೋದಿಲ್ಲ. ಸೊ ಇದು ಇನ್ಫ್ಯಾಕ್ಟ್ ನಮ್ಮ ಲೀಗಲ್ ಸಿಸ್ಟಮಲ್ಲಿ ಸಹ 2017ರಲ್ಲಿ, ಅದಕ್ಕೆ ಮುಂಚೆ attempting suicide was considered a criminal offence.
ಹೌದು. ಆಹಾ. ಹ್ಮ್ ಹೌದು.
But 2017ರಲ್ಲಿ ಏನು ಸರ್ಕಾರ, ನಮ್ಮ ಕಾನೂನು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈ ವ್ಯಕ್ತಿಗಳಿಗೆ ಸಹಾಯ ಬೇಕು, ಅವರಿಗೆ ಅವರೇನು ಇದು ಡಿಕ್ರಿಮಿನಲೈಸೇಷನ್ ಅಂತ ಮಾಡಿ ಈ ವ್ಯಕ್ತಿಗಳಿಗೆ ಸಹಾನುಭೂತಿ ಬೇಕು, ಸಹಾಯ ಬೇಕು ಅಂತ ಸಹ ನಮ್ಮ ಕಾನೂನು ಕೂಡ ಬದಲಾವಣೆ ಆಗಿದೆ.
ಹ್ಮ್
ಸೊ ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್
They are more the people who need help, ಅವ್ರಿಗೆ ಸಹಾಯ ಬೇಕು. It's not a offence. ನೀವು ಮೊದಲು ನಾವು ಮುಂಚಿನ ಮಾತಾಡಿದಾಗ ಶುರು ಮಾಡಿದಾಗ ಅಂದ್ಕೊಂಡ್ವಿ, ಇದು ಕೆಲವು ಇದು ಮಾಡಬಾರ್ದು ಇದು.
ಹೌದು.
ಯಾಕೆಂತ ಹೇಳಿದ್ರೆ ಯಾರಿಗೂ ಈ ಥರ ಒಂದು ಸಂದರ್ಭ ಬರ್ಕೂಡ್ದು. ನಾವು ಎಲ್ಲರೂ ಈ ಜೀವನ ನಮಗಿರೋದು ಒಂದೇ ಜೀವನ, ಅದನ್ನು ಕಾಪಾಡ್ಕೋಬೇಕು, ರಕ್ಷಿಸ್ಬೇಕು, ಚೆನ್ನಾಗಿ ನೋಡ್ಕೋಬೇಕು.
ಹೌದು. ಡಾಕ್ಟರ್, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ನೀವು ಬಹಳ ಉತ್ತಮವಾದ ಸಲಹೆಯನ್ನ, ಸೂಕ್ತ ಅಡ್ವೈಸನ್ನು ನೀಡಿದ್ದೀರಿ. ನಿಮಗೆ ನಮ್ಮ ದೂರದರ್ಶನ ಚಂದನ ವಾಹಿನಿಯ ಪರವಾಗಿ ಹಾಗೂ ವೀಕ್ಷಕರೆಲ್ಲರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಯಾವುದೇ ಒಂದು ಸೋಲು ಅಥವಾ ವೈಫಲ್ಯ ಉಂಟಾದಾಗ ಅದಕ್ಕೆ ಆತ್ಮಹತ್ಯೆ ಉತ್ತರ ಅಲ್ಲ. ನಾವು ಒಂದು ನಮ್ಮ ಜೀವನವನ್ನ ಸುಂದರವಾಗಿ ನಿರೂಪಿಸ್ಕೊಳ್ಬೇಕಂದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಆತ್ಮಸ್ಥೈರ್ಯ ಹಾಗೂ ಆತ್ಮವಿಶ್ವಾಸ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿದಾಯ ಹೇಳೋ ಸಮಯ. ಮತ್ತೆ ಭೇಟಿ ಮಾಡ್ತೀನಿ. ನಿಮ್ಮ Dr.Uma Gautam. ನಮಸ್ಕಾರ.
ಪಾಕಿಸ್ತಾನ್ ಅಥವಾ ಪಶ್ತೂನಿಸ್ತಾನ್?
ಹೌದು ಹೌದು, ನಮಗೆ ಉತ್ತರಗಳು ಬೇಕು.
ನಮ್ಮ.